ಸವದತ್ತಿಯಲ್ಲಿ ಕಬ್ಬು ಹೊಲದಲ್ಲಿ ಬೆಂಕಿ ಅವಘಡ. ಸವದತ್ತಿ ತಾಲೂಕಿನಲ್ಲಿ ವಿದ್ಯುತ್ ತಂತಿ ಹರಿದು ಬಿದ್ದು ಕಬ್ಬು ಹೊಲದಲ್ಲಿ ಬೆಂಕಿ ಅವಘಡ ನಡೆದಿದೆ. ಸೋಮಪ್ಪ ಗುರುಪಾದಪ್ಪ ಹಳೆಮನಿಯವರ 9 ಎಕರೆ 1 ಗುಂಟೆ ಕಬ್ಬಿನ ಹೊಲದಲ್ಲಿ ಬೆಂಕಿ ಕಾಣಿಸಿಕೊಂಡಿದೆ. ಅಗ್ನಿಶಾಮಕ ದಳ ಹಾಗೆ ಸ್ಥಳೀಯ ರೈತರು ಕೂಡಲೇ ಪ್ರತಿಕ್ರಿಯಿಸಿ ಬೆಂಕಿ ನಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಆದಾಗ್ಯೂ ಕೂಡ ಸುಮಾರು 2 ಎಕರೆ 20 ಗುಂಟೆ ಕಬ್ಬು ಬೆಳೆ ನಾಶ ಆಗಿದೆ. ಘಟನಾ ಸ್ಥಳಕ್ಕೆ ವಿದ್ಯುತ್ ಇಲಾಖೆ ಅಧಿಕಾರಿ ಶಿವಾನಂದ ಕರಾಲೆ, ಅಗ್ನಿಶಾಮಕ ಅಧಿಕಾರಿ ಮಹಾಂತಯ್ಯ ಗೋಕಾಕ ಮತ್ತೆ ರೈತ ಸೇನೆಯ ಅಧ್ಯಕ್ಷ ಅಲಿಸಾಬ ನೂಲಗಿ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. Bureau report, RASHTRA DHWANI news Kannada, Aslam Nippani. Bureau report, RASHTRA DHWANI news Kannada, ವರದಿಗಾರರು ಅಸ್ಲಂ ನಿಪ್ಪಾಣಿ.
ಇವತ್ತು ಲೈನ್ ಬಂದ ತಕ್ಷಣ ವಯರು ಅದು ಇನ್ಸುಲೇಟರ್ ಕಟ್ಟಾಗಿ ವಯರ್ ಹರಿದು ಕಬ್ಬಿನ ಪಡದಾಗ ಬಿದ್ದು ಅಷ್ಟು ಇವ್ರದ್ದು ಒಂದು 2.5 ಎಕರೆ ಜಮೀನು ಕಬ್ಬು ಸುಟ್ಟು ಹಾಳಾಗೈತಿ. ಇವತ್ತು ಒಂದು ದಿವಸ ಹೇಳ್ಬೇಕಂತ ಏನಂದ್ರೆ ರೈತರದ ಕಷ್ಟಕರ ದಿನ ಭಾಳ ಆಗೈತಿ.
ಅವ್ರಿಗೆ ಮಾತಾಡೋರು ಇರ್ತಲ್ಲ ರೀ. ಹಾಂ, ಅದೊಂದೇ ಹಿಡ್ದಾನ ಎಲ್ಲ
ಯಾಕಂತಂದ್ರೆ ನಾವು ಹಲವಾರು ಈಗ ವರ್ಷಗಳಿಂದ ಹೇಳ್ತಾ ಬಂದೇವು, KEB ಅಧಿಕಾರಿಗಳಿಗೆ ಮತ್ತು ತಹಸೀಲ್ದಾರ್ ಸಾಹೇಬ್ರಿಗೂ ಹೇಳಿದ್ದೆವು. ಮತ್ತು ನಮ್ಮ ಸ್ಥಳೀಯ ಶಾಸಕರಾದಂಥ ವಿಶ್ವಾಸ್ ವಸಂತ ವೈದ್ಯವರು ಕೂಡ ಇತ್ತ ಗಮನ ಹರಿಸಿ ನಾವು ಇದನ್ನು ಹೊಸ ಲೈನ್ ಮಾಡಿ ಕೊಡು ಅಂತ ಹೇಳಾಕತ್ತೆ ಒಂದು 5-6 ವರ್ಷ ಆತ. ಸುಮಾರು ಒಂದು 40 ವರ್ಷದಿಂದ ಹಳೇ ವೈರ್ ಐತಿದ. ಇದನ್ನು ನಮ್ಗೆ ಚೇಂಜ್ ಮಾಡಿ ಕೊಡು ಅಂತ ಹೇಳಾಕತ್ತೆ ನಾವು. ಮತ್ತು ಇವರು KEB ಒಳಗೆ ಗ್ರಾಹಕರ ಸಭೆಯನ್ನು ಕರೆದಿರ್ತಾರೆ, ಅವಾಗೂ ಕೂಡ ನಾವು ಇದನ್ನು ಬರಿಸಿ ಬಂದೇವು ಅರ್ಜಿ ಒಳಗೆ. ಮತ್ತು ಹಲವಾರು ಸರಿ ಇದು ಅಗ್ನಿಶಾಮಕ ಅಧಿಕಾರಿಗಳು ಸದಾ ಬಂದಾರ, ಅವರು ಸದಾ ಈ KEB ಸಿಬ್ಬಂದಿಗಳು ಸದಾ ಅವರು ಹೇಳ್ತಾ ಇದಾರೆ, ನೀವು ಎಷ್ಟು ಸಲ ನಾವು ಬರ್ಬೇಕಿಲ್ಲಿ, KEBಯಿಂದ ನಮಗೆ ಭಾಳ ತೊಂದರೆ ಐತಿ, ರೈತರಿಗೂ ಇದು ಮತ್ತು ಹಾನಿ ಆಗತ್ತಿ.
ಅವ್ರಿಗಷ್ಟೇ ಮಾತಾಡೋದ್ರು ಅಷ್ಟೇ.
ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಿ ಇವತ್ತು ಶಾಸಕರಾತು, ಇವತ್ತು ಸರ್ಕಾರ ಆತು, ಇವತ್ತು ಇದ್ರ ಬಗ್ಗೆ ಕ್ರಮ.
ನಾವು ಕಾಲ್ ಮಾಡಿದ ತಕ್ಷಣ ಇಲ್ಲಿ ಬಂದ್ವಿ. ಬಂದ ಕೂಡಲೇ 2.5 ಎಕರೆ ಇದಾಗಿತ್ತು. ನೋಡ್ಕೊಂಡು ಕೆಲಸ ನಾವೆಲ್ಲರೂ ಸಿಬ್ಬಂದಿ ಸೇರಿ ಅದನ್ನ ಬಡ್ದು ಆರಿಸಿದ್ವಿ. ಅಲ್ಲಂದ್ರೆ ಗಾಡಿ ಬರುವಂಥ ಸಮಸ್ಯೆ ಇಲ್ಲ, ಯಾಕಂದ್ರೆ ಸಮಯ ಇದಕ್ಕೆ ರೋಡ್ ಇಲ್ಲ. ರೋಡ್ ಇಲ್ಲದಕ್ಕಾಗಿ ನಾವು ಒಂದು 100 ಮೀಟ್ರ್ ಅಷ್ಟು ಆಗ್ಬೋದು. ಇದು 100 ಮೀಟ್ರ್ನಿಂದ ಇತ್ತಾಗ ಬಂದು ಸಿಬ್ಬಂದಿ ಎಲ್ಲ ಸೇರಿ ಕೆಲಸ ಬಡ್ದು ಆರಿಸಿದ್ವಿ ಅಂತ ಕೆಲಸ ನಾವು ಇದು ಮಾಡಿ ಅನಾಹುತ ಎಲ್ಲ ತಪ್ಪಿಸಿದ್ವಿ.
ಈಗ KEBಗೆ ಸಂಬಂಧಪಟ್ಟ ಅಧಿಕಾರಿಗಳು ಯಾರ್ಯಾರು ಬಂದಿದ್ದಾರೆ?
ಹಾಂ, ಲೈನ್ಮನ್ ಅದಾರ ಸಾಹೇಬ್.
KEBಗೆ ಸಂಬಂಧಪಟ್ಟಂಥ ಸಿಬ್ಬಂದಿ ಇವತ್ತು ಚಂದ್ರಗಿ ಅಂತೇಳಿ ಬಂದಾರ, ಅವ್ರಿಗೂ ಕೂಡ ನಾವು ಹಲವಾರು ಬಾರಿ ಹೇಳೇವು. ಅದ್ರ ಬಗ್ಗೆ ಕ್ರಮ ತೊಗೊಂಡು ಅಲ್ಲಿ ಅಧಿಕಾರಿಗಳಿಗೆ ಅದನ್ನು ಅವ್ರು ಏನು ಹೇಳ್ತಾರೆ, ಎಲ್ಲಿಂದ ಎಲ್ಲಿವರೆಗೆ ಮಾಡಿಸ್ಕೊಡ್ಬೇಕು ಅನ್ನೋದು ಲಿಸ್ಟ್ ಕೊಡು ಅಂತ ಹೇಳ್ತಾರೆ. ನಾ ಕೊಟ್ಟೇನಂತೇಳಿ ಇವ್ ಹೇಳ್ತಾನ, ಅವ್ರು ನಾವು ಮ್ಯಾಲೆ ಕಳ್ಸೇವಂತ ಅವ್ರು ಹೇಳ್ತಾರೆ. ಇದನ್ನು ಬರೇ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ಈ ರೈತರದಂದ್ರೆ ಕಾಳಜಿ ಇಲ್ಲಂತ ಇದು ಅಧಿಕಾರಿಗಳು ನಿರ್ಲಕ್ಷ್ಯದಿಂದ ರೈತರಿಗೆ ಸಂಕಟದಾಗ ಅದಾರ. ಇದ್ರ ಬಗ್ಗೆ ಕ್ರಮ ತೊಗೊಂಡು ಇದನ್ನ ಪರಿಹಾರನೂ ಕೊಡ್ಬೇಕಂತೇಳಿ ಹೇಳ್ತಾನೆ. ಇದು ಹೊಸ ವಯರ್ ತಕ್ಷಣ ಮಾಡಿಸ್ಕೊಡ್ಬೇಕು, ಇದು ಏನೈತಿ ಎಲ್ಲ ವಾಹಕಗಳು ಚೇಂಜ್ ಮಾಡಿ ಕೊಡ್ಬೇಕಂತೇಳಿ ನಾ ಹೇಳಕ್ಕೆ ಇಷ್ಟು ಇದನ್ನ ಇಲ್ಲಿಂದ ಇಲ್ಲಿ ಇದು ಮಾಡಿಕೊಳ್ಳಿಲ್ಲ ಅಂತಂದ್ರೆ ಮುಂದಿನ ನಾವು ಹೋರಾಟ ಮಾಡ್ಬೇಕಾಗತ್ತಂತೇಳಿ ಇದು ರೈತ ಸೇನಾ ಕರ್ನಾಟಕ ಸವದತ್ತಿ ಶಹರ ಅಧ್ಯಕ್ಷರು ಅಲ್ಲಿ ಸಾಬ್ ನೂಲ್ಗಿ ಮಾತಾಡೋದು ಇಷ್ಟು ಹೇಳಿ ನಾ ಬಯಸ್ತಾನೆ ನೋಡ್ರಿ. ಇದ್ರ ಬಗ್ಗೆ ಕ್ರಮ ತಗೋಬೇಕು.
ಮತ್ತು ಅಕ್ಕಪಕ್ಕ ಅಲ್ಲಿ ಒಂದು 20 ಎಕರೆ ಆಕೈತಿ, ಈಚೆ ಕಡೆ ಒಂದು 20 ಎಕರೆ, ಆಚೆ ಕಡೆ ಗೊಂಜಾಳ, ಮತ್ತು ಈಚೆ ಕಡೆ ಎಲ್ಲ ಸೇವ್ ಮಾಡಿತ್ತು ಸಿಬ್ಬಂದಿ ಎಲ್ಲ ಸೇರಿ. ಮತ್ತು ಹಾಗೂ ಮುಂದಿನ ಹೋಗುವ ಅನಾಹುತ ಇದನ್ನಷ್ಟು
ತಪ್ಸೆ ತಪ್ಸೆ.
ಇವತ್ತಿನ ದಿವಸ ಇದು ಅಗ್ನಿಶಾಮಕದವ್ರು ಬಂದು ಮತ್ತು ನಮ್ಮ ರೈತರು, ಈಗ ಹವಾಲ್ದಾರ್ ಅಂತೆ ಜಯಪ್ಪ, ಇವರು ಹಲೀಮ್ನವರು ಎಲ್ಲರೂ ಸೇರಿ, ಮತ್ತು ಅದ್ರಾಗ ಅಗ್ನಿಶಾಮಕದವ್ರು ಸುತ್ತು ಕಡೆ ಬೆಳೆಗಳು ಭಾಳ ಅದಾವೆ.
ಆರಿಸ್ಕೇಸಿ.
ಇನ್ನೂ ಒಂದು ಈಚೆ ಕಡೆ ಒಂದು 15ರಿಂದ 20 ಎಕರೆ ಐತಿ, ಬಾಜು ಒಂದು 4 ಎಕರೆ ಗೊಂಜಾಳ ಐತಿ. ಇವನ್ನೆಲ್ಲ ಇದ್ರ ಅಗ್ನಿ ಹತ್ತಿದನ್ನ ನುಂದಿಸ್ಕ್ಯಾರ ಎಲ್ಲ ಬೆಳೆಗಳನ್ನು ಉಳಿಸಿಕೊಟ್ಟಿದ್ದಾರೆ. ಅವ್ರಿಗೂ ನಾವು ಇದರೊಳಗೆ ಧನ್ಯವಾದಗಳು ಹೇಳ್ತೀವಿ ಮತ್ತು ಈ ಮಾಧ್ಯಮ ಮುಖಾಂತರ ಅವ್ರಿಗೂ ಧನ್ಯವಾದ ಹೇಳ್ತೀವಿ.
ಇದು ಕರೆಂಟಿಗೆ ಏನೋ ತಂತಿ ಹರಿದು ಬಿದ್ದೈತಲ್ಲ, ಏನು ಹೊಸ ಕಪ್ ಹೊಡೆದು ಬಿದ್ದೈತೆ, ಏನು ಹಳೆ ಕಪ್ ಹೊಡೆದು ಬಿದ್ದೈತೆ?
ಅದು ನಾವು ಈಗಾಗಲೇ ಒಂದು 4 ವರ್ಷದ 5 ವರ್ಷದ ಹಿಂದೆ ನಾವು ಹೇಳಿದ್ವಿ ಅವ್ರಿಗೆ. ಇಲ್ಲಿ ಪದೇ ಪದೇ ಹಾದಿಮನಿಯವ್ರ ಹೊಲದಾಗ ಒಂದು 2-3 ಸಲ ಹರಿದು ಬಿದ್ದು ಅವ್ರಿಗೂ ಪರಿಹಾರ ಕೊಟ್ರಿ ಇವರು. ಅವಾಗ ಅದನ್ನು ವೈರ್ ಚೇಂಜ್ ಮಾಡಂತೇಳಿ ನಾವು ಅರ್ಜಿ ಕೊಟ್ಟಾಗ ಅದನ್ನು ಅಲ್ಲಿಂದ ಇಲ್ಲಿಗೆ ಅರ್ಧ ಅಷ್ಟ ಮಾಡ್ಯಾರ. ಅರ್ಧ ಮಾಡಿದ್ರೆ ಅದ್ರಾಗ ಕಾಂಟ್ರಾಕ್ಟ್ ಕೆಲಸ ಹಿಡ್ದಂಥ ಅವ ಯಾರು ಮಾಡ್ಯಾನ ಅದ್ರೊಳಗೆ ಒಂದು ಹೊಸ ಕಂಬ ಐತಲ್ಲ, ಅದಕ್ಕೆ ಅಷ್ಟ ಹೊಸ ಇನ್ಸುಲೇಟ್ ಹಾಕ್ಯಾರ. ಹಳೆ ಕಂಬ ಇದ್ದಂಥ ಹಳೆ ಕಂಬದಾನು ಯಾವ ಜಾಡ್ನಿ ಹೊಸ ಬದಲಾಯಿಸಿಲ್ಲ ಅವ್ರು. ಆ ಹಳೆ ಇದ್ದಿದ್ರ ಕಾರಣಕ್ಕೆ ಈಗ ಮಳೆ ಆಗಿ ಸತತ ಇದ್ರ ಬಗ್ಗೆ ಇವು ಎಲ್ಲಿ ಬೇಕಲ್ಲಿ ವೈರ್ ಹರಿದು ಬೀಳತ್ತಾವ. ಮತ್ತು ಇದೇ ಮುಂದೆ ಎಲ್ಲ ಬಾದ್ ಆಗಿದ್ದೈತಿ, ಅದ್ರ ಸಲುವಾಗಿ ಹೊಸದು ಮಾಡಿಕೊಡ್ಬೇಕಂತೇಳಿ ನಾವು ಕೇಳ್ಕೊತೇವೆ.
ಕಟ್ ಮಾಡ್ಬಿಟ್ಟು.